ಏನವ ಲಕ್ಷ್ಮಿ, ಆಯ್ತವ ಊಟ? ಏನ್ ದನ ಇಟ್ಕೊಂಡ್ ಬಂದಿದ್ಯವ ತೋಟಕ್ಕೆ? ಕಣ್ ಪಾರ್ವತಕ್ಕ, ದನ ಇಟ್ಕೊಂಡ್ ಬಂದಿದ್ದೆ, ದನನೇ ಎಮ್ಮೆನೂ ಇಟ್ಕೊಂಡ್ ಬಂದಿದ್ದೀನಿ. ನಮ್ಮ ಮನೆ ಅಪ್ಪ ಎಲ್ಲೋ ಒಂಚೂರು ಕೆಲಸ ಅದೇ ಅಂದ್ಬಿಟ್ಟು ಪೇಟೆಗೆ ಹೋಯ್ತು, ಅದಕ್ಕೆ ನಾನೇ ಇಟ್ಕೊಂಡ್ ಬಂದಿದ್ದೀನಿ ದನನೂ ಎಮ್ಮೆನೂ. ನೀನೇನಕ್ಕ ಹಿಂಗ್ ಹೋದಲ್ಲ ನಮ್ಮ ತೋಟ ಕಡೆಗೆ? ಅಯ್ಯೋ, ಮೊಟ್ಟೆ ಕಡ್ಡಿ ಬರ್ಲಿಲ್ಲ ಕಣವ, ಅದಕ್ಕೆ ತೋಟಕ್ಕೆ ಬಂದಿದ್ದೆ. ಗರಿ ಪರಿ ಬಿದ್ದಿದ್ದಾವೇನೋ, ಒಂದೆರಡು ಗರಿ ತಗೊಂಡೋಗಿ ಕೂತ್ಕೊಂಡು ಎರ್ಕೊಳ್ಳೋಣ, ಮೊಟ್ಟೆ ಕಡ್ಡಿ ಬರ್ಲು ಮಾಡ್ಕೊಳ್ಳೋಣ ಅಂತ ಬಂದೆ ಕಣವ. ಬರ್ಲು ಮಾಡ್ಕೊಳ್ಳೋಣ ಅಂತ ಬಂದೆನಕ್ಕ. ನೋಡಿ, ತಗೆಲ್ಲ ಅರ್ಧ ಬಿದ್ದವೆ ಗರಿ. ಅಯ್ಯೋ, ಗರಿ ಎತ್ಕೊಂಡ್ರು ಬೈತಾರೆ ಕಣಕ್ಕ, ಗರಿ ಎತ್ಕೊಂಡ್ರು ಬೈತಾರೆ ನಮ್ಮೂರಲ್ಲಿ ಜನ ನೋಡು. ನಿಮ್ದ್ರಲ್ಲಿ ಇಲ್ವಕ್ಕ? ಅಯ್ಯೋ, ನಾನು ಕಂಡೋರ್ದಲ್ಲಿ ಮುಟ್ಟಲ್ಲ ಕಣವ. ನಮ್ದ್ರಲ್ಲಿಯ ಒಂದ್ ಎರಡೂವರೆ ಎಷ್ಟು ಆದೋ ಎಲ್ಲಾನು ಸಾವಿರ ಬಿಟ್ಟು ಕಟ್ಬಿಟ್ಟು ಕಟ್ಟಿ ಕಟ್ಬಿಟ್ಟು ಮಾಡ್ಬಿಟ್ಟು ಬಂದಿದ್ದೀನಿ. ನೀನ್ ಕಂಡಲ್ಲ, ಕಡೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಓ, ಬಂದ್ರೆ ಸಟ್ಕ ಬಾರಕ ಕುತ್ಕೊಂಡ್ಗಳಿಗೆ ಹೋಗಿವಂತೆ. ಮನೆ ತಾವೇನ್ ಕೆಲ್ಸ? ಹಂಗ ಸೊಸೆ ಅವಳೆ ಮಾಡ್ಕೊತಾಳೆಲ್ಲನವೇ. ಅಯ್ಯೋ, ಏನ್ ಮಾಡ್ಕೊಂಡಳು ಏನೋ ಕಾಣೆ ಕಣವ. ಇಟ್ಟಿಕ್ಕದೇ ಕಷ್ಟ ಸೊಸೆದಿರು. ಇನ್ನು ನಮ್ಗೆ ಇದು ಮಾಡಿರ್ತಾರೆ ಅನ್ನೋದು ಕನ್ಸನ್ ಮಾತು. ಎಷ್ಟು ಕೆಲಸ ಮಾಡ್ಕೊಟ್ರು ಮಾಡ್ಲಿಲ್ಲ ಮಾಡ್ಲಿಲ್ಲ, ನಮ್ಮ ಮತ್ತೆ ಕೂತಾವಳೆ ಅಂತಾರೆ. ಅಯ್ಯೋ ಬಿಡವ, ನಿಮ್ಮಂತೆ ಒಳ್ಳೆ ಯೋಗ ತಂದವಳೆ ನಿನ್ನಂತ ಸೊಸೆ ಪಡಿಯಕ್ಕೆ. ಜೋಗಿ ಪಡ್ದಿ ಜೋಗಿಗೆ, ಜೋಗಿ ಪಡ್ದಿ ಜೋಗಿಗೆ ಕಣಕ್ಕ, ಏನ್ ಮಾಡಕ್ಕದತ್ತು ನಮ್ಮ ಮನೆ ಬರ ಅದು ದಿಟ್ಟ ಕಣೆ ಹೇಳವ. ಅಯ್ಯೋ, ನನ್ನ ಸೊಸೆನೋ ಅವಳೆ. ಅಯ್ಯೋ, ನಮ್ಮ ಕಾಲದಲ್ಲಿ ಮುದ್ದೆ ಮಾಡಿ ಮುಪ್ಸಾರು ಮುದ್ದೆ ಮಾಡ್ಕೊಂಡು ಉಣ್ತಿದ್ದೆ ಒತ್ತತ್ತರ್ಲೆ. ಈಗಂತ ನಾಷ್ಟ ಅಂತ ಕಣವ, ನಾಷ್ಟ. ಅಯ್ಯೋ, ಅದೇ ಮಾಡ್ತಾಳೆ, ಇದೇ ಮಾಡ್ತಾಳೆ, ತಿಂತಾಳೆ, ಅವಳ ಕೈ ಅವಳ ಬಾಯಿ ಆಗದೆ. ನಾನು ಏನು ಇದು ಮಾಡಕ್ಕೋಗಲ್ಲ ಕಣವ. ಚೆನ್ನಾಗಿರ್ಲಿ ಹೇಳು. ಉಳಿಸ್ಕೊಂಡ್ರೆ ಅವ್ರಿಗೆ ಉಳಿತಾಯ, ಕೆಟ್ಕೊಂಡ್ರೆ ಅವ್ರಿಗೆ ಕೆಟ್ಟದು. ನನ್ಗೇನು, ಏನಾರ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ನಮ್ಮ ಮನೆ ಹತ್ನವೇ. ಆಗಿದ್ದ ಆದ್ರೆ ಇಷ್ಟಪ್ಪ ತಿಂತೀವಿ, ಇಲ್ವೇ ಮಾಡ್ಕೊಂಡು ಉಣ್ತೀವಿ. ನಮ್ಮ ಕೆಲಸ ಆಯ್ತು, ನಾವಾಯ್ತು, ಇದೀವಿ ಮನೇಲಿ. ಏ, ಅವ್ರದವ್ರಿಗೆ ಬಿಟ್ಬಿಡ್ಬೇಕು ಕಣಕ್ಕ. ಏನೋ ತಗೋ, ಹಣೆ ಬರ, ಏನಾರು ಮಾಡ್ಕೊಂಡು ಹಾಳಾಗೋಗ್ಲಿ ಹೇಳು. ಏನಂತೆ ಮಾಡ್ಕೊಳ್ಳಿ ತಕೋ ಅವ್ರದವ್ರೆ. ಏನ್ ಎಸದಕ್ಕ ಹೋಯ್ತಾಳೆ, ಕರಿತೀನಿ. ಎಸದಕ್ಕ, ಎಸದಕ್ಕ, ಏ ಬತ್ತಾಳೆ ಎಸದಕ್ಕ. ದನ ಕಟ್ಟಾಗ್ತದಳೆ ನಾವು, ಬತ್ತಾಳೆ ಕಂಟಡಿ. ಬಂದೆ ಬಂದೆ, ಇರುಣೆ, ಬರ್ತೀನಿ. ಓ, ಹಿಂಗೆಲ್ಲಾರು ಬಂದ್ರೆ ಬತ್ತಾಳೆ ಎಸದಕ್ಕ. ಬಂದೊಂದ್ ಗಳಿಗೆ ಕೂತಿದ್ದು ಮಾತಾಡ್ಕೊಂಡು ಹೋಯ್ತಾಳೆ. ಅಯ್ಯೋ, ಮರದ ನೆಳ್ಳು ಚೆನ್ನಾಗಿರ್ತದಲ್ವ, ಹೆಂಗೋ ಮನಿಕೊಬಿಟ್ರೆ ಒಳ್ಳೆ ನಿದ್ ಬರ್ತದೆ ಕಣೆ ಲಕ್ಷ್ಮಿ. ಅದಕ್ಕೆ ಯಾಕೋ ಕಣ್ ಬೇರೆ ಅದುಮ್ತವ್ ನನಗೆ ಇವತ್ತು, ಯಾಕೋ ಕಣೆ ಗೊತ್ತಿಲ್ಲ. ಅಯ್ಯೋ, ನಮ್ಗೇನೋ ಗದ್ದೆ ಹೊಲ್ತವ, ತಲೆ ಕೊಟ್ರೆ ಸಾಕಣಕ್ಕ ನಿದ್ದೆ ಬರ್ತದೆ. ಅದೇನಿಲ್ಲ, ಏನ್ ಹಂಗಿಲ್ಲ ಕಣ. ಯಾವ್ದಾರು ಕೆಟ್ಟ ಸುದ್ದಿ ಪಟ್ ಸುದ್ದಿ ಕೇಳೋದಿಸ್ಲೆ ಹಿಂಗೆ ನಿದ್ದೆ ಪದ್ದೆ ಎಳ್ದಾಡಿ ದಿವಸ ಏನಾರು ಒಂದಾಯ್ತದೆ ಕಣೆ ಲಕ್ಷ್ಮಿ. ಅದೇ ನಂಗೆ ಚಿಂತತ್ಕೊಳ್ಳೋದು, ಯಾಕೆ ಇವತ್ತು ಹಿಂಗೆ ನಿದ್ದೆ ಎಳಿತಾ ಅದಲ್ಲ ಅಂತ. ಇದೇನಾಗಿ ಲಕ್ಷ್ಮಿ, ಹಾಲ ದನ ಇಟ್ಕೊಂಡ್ ಬಂದಿದ್ದಿ? ನಿನ್ ಗಂಡ ದನ ದಿವ್ಸ ಬಂದಿದ್ದ, ಎಲ್ಲ ಲಕ್ಷ್ಮಿ ಅನ್ನವತ್ಕೆ ನನ್ನ ಏನ್ರ ಹುಷಾರಿಲ್ಲ, ಜಾರ್ ಬಂದ್ಬಿಟ್ಟವೆ, ಮನ್ಗಾಳೆ ಅಂತಿದ್ದ. ಈಗ ನೋಡಿದೆ ನೀನೇ ದನ ಇಟ್ಕೊಂಡ್ ಬಂದಿದ್ಯ ಅಲ್ಗಿ, ಯಾಕಾಗಿ? ಅಯ್ಯೋ ಬಾಯಸದಕ್ಕ, ಮನೇಲಿ ಕುತ್ಕೊಂಡು ಮತ್ತೆ ತವ ಕೊಂಕ ಅಂಕನ ಮಾತು ಕೊಂಕನ ಮಾತು ಮಾತಾಡ್ಸ್ಕೊಳ್ಳೋದ. ಇಲ್ಲಿ ದನ ಕುರಿ ಇಟ್ಕೊಂಡ್ ಬಂದ್ಬಿಟ್ರೆ ನೆಮ್ಮದಿಯಾಗಿ ಸಂಜೆ ಗಂಟೆ ಇದ್ಬಿಟ್ಟು ಮನ್ಗೋಬೋದು. ಅದು ದಿಟ್ಟ. ನಿಮ್ಮ ಅತ್ತೆ ಅದ್ ಯಾಕೆ ಕೇಡ್ಗಂಗ್ ಆಡೋಳ ಕಣೆ ಕಣ್ಣೆ ಲಕ್ಷ್ಮಿ. ಅಯ್ಯೋ ಯವ್ವ ಯವ್ವ, ಹೋಗನಾಗ ಏನ್ ಒತ್ಕೊಂಡೋಯ್ತೀನಿ ನಂಗೆ ಆಡ್ತಾಳೆ ಕಣಗಿ. ಉಟ್ಕೊಳ ಸುಟ್ರು ಹೋಗಲ್ಲ ಕಣ್ ತಗೊಳಕ. ಏನ್ ಮಾಡಕ್ಕಾದತ್ತು? ಅವಳ್ದು ಅವ್ರತ್ತೆ ಅವಳು ಮಾಡಿದ್ಲಂತೆ, ಅವಳು ನನಗ್ ಮಾಡ್ತಾವಳೆ. ಈಗ ನಾನು ನನ್ನ ಸೊಸೆ ಮಾಡಿದಾಗ ಆದತ್ತೆ ಇದು. ನಾನು ಎಷ್ಟಿದೋ ನಾನು ಅಷ್ಟು ಮಾಡ್ಕೊಂಡು ನನ್ನ ಕೆಲಸ ಏನೋ ನಾನಾಯ್ತು, ನಾನು ಇದ್ದೀನಿ. ನೋಡ, ನನ್ನ ದೇವ್ರು ಕಂಡ್ಬಿಟ್ಟು ದಿವಸ ಒಳ್ಳೇದಾಗ್ಲಿ ಅಷ್ಟೇ. ಮಾಡೋದ್ ಮಾಡ್ತಾ ಇರ್ಬೇಕು ನಮ್ಮ ಮನೆ ಬರ. ಇಲ್ಲವ್ರಿಗೆ ಬೇರೆ ಹೇಳ್ಕೊಂಡ್ರೆ ಬಂದತೆ. ಹಾ, ಹೇಳು.
ಅಪ್ಪಂಗ್ ಹುಟ್ಟಿದ ಮಾತು ಕಣವ ಲಕ್ಷ್ಮಿ, ಅದೇನೋ ನಿಜ. ನಮ್ಮ ಮನೆ ಬರ ನಾ ಪಡ್ಕೊ ಬಂದಿರೋದು, ಪಡ್ಕೊ ಬಂದಿರೋದಾ ಇಲ್ಲೇ ಅನ್ಭೋಗ್ಸ್ಬಿಟ್ಟು ಹೋಗ್ಬೇಕು, ಇನ್ನೇನ್ ಮಾಡಕ್ಕಾಗತ್ತು? ಅಯ್ಯೋ, ಈಗ ನಾನು ಅನ್ಭೋಗಿಸ್ತಾ ಇಲ್ವೇ ಹಂಗೆ? ಏನು ಮಾಡಕ್ಕಾಗಲ್ಲ, ನಾವು ಪಡ್ಕೊ ಬಂದಿರೋದು ಅನ್ಭೋಗ್ಸ್ಬೇಕು. ಇತ್ತಾಗೆ ಅತ್ತೆ ತವಲು ಅಯ್ಯೋ ಅಂದೆ ನಾನು, ಇತ್ತಾಗೆ ಈಗಲೇ ಸೊಸೆ ತವ ಅಯ್ಯೋ ಅಂತವನಿ. ಏನ್ ಮಾಡೋಣ, ಏನು ಮಾಡಕ್ಕಾಗಲ್ಲ. ಇದ್ಯಾಕಾಗಿ ಎಸಂತ ಪಾರತ್ತಕ್ಕ ಹಿಂಗಾಡ್ತೀಯಲ್ಲ, ಈಗ ಮನೇಲಿ ಸೊಸೆ ತಂದು ಆಲೆ ಸೊಸೆ ಮೇಲೆ ದೂರ ಹೇಳ್ತೀಯಲ್ಲ ನೀನು? ಅಯ್ಯೋ, ಏನ್ ದೂರ ಇಲ್ಲ ಏನಿಲ್ಲ ಕಣಕ್ಕ, ಅವಳದೇ ಆಡಳಿತ ಬಿಟ್ಬಿಟ್ಟಿನಿ ನನಗೆ ಯಾಕೆ ಅಂತ. ಅವಳು ಕುದ್ರೆ ಅವಳ ಮೈದಾನ ಹೆಂಗಾರ ಕುಣಿಸ್ಕೊಳ್ಳಿ ಹೇಳಕ್ಕ ಅಲ್ವೇನಕ್ಕ? ನಮ್ಗೇನು ಒಂದ್ ತುತ್ತು ಊಟ ಕೊಟ್ಬಿಡ್ಲಿ, ಏನಾರ ಮಾಡ್ಕೊಳ್ಳಿ ಗಂಡ ಹೆಂಡ್ರು ಅಂದ್ಬಿಟ್ಟು ಮನೆ ಸಂಸಾರ ಗಿಂಸಾರ ಎಲ್ಲ ನಾವು ಬಿಟ್ಟು ಕೊಟ್ಬಿಟ್ಟಿದ್ದೀವಿ. ಏನಾರ ಮಾಡ್ಕೊಂಡು ಏನಾರ ಹಾಳಾಗೋಬೋದವ್ರು ಅಂತ. ಅದೇ ಮೇಲೆ ಹೇಳು. ಅಯ್ಯೋ, ಆಮೇಲೆ ಕೇಳ್ತಾರೆ ನೀನು ಹೆಣ್ಗೊರ್ಸ್ತೆ, ನಿನ್ ಗಂಡ್ಗೊರ್ಸ್ತೆ, ಅವನು ಕೊಟ್ಟೆ ಇವಳು ಕೊಟ್ಟೆ ಅಂತ. ಅದ್ರ ಬದ್ಲಿಗೆ ಚೆನ್ನಾಗಿದ್ದಾಗೆ ಕೊಟ್ಬಿಟ್ಟು ಸುಮ್ಮನೆ ಒಂದು ತುತ್ತು ಈಸ್ಕೊಂಡ್ ಉಣ್ಕೊಂಡ್ರೆ ಅದೇ ನೆಮ್ಮದಿ ಕಟ್ಟಕ್ಕ. ಹೆಂಗಿದ್ಯಾವ ಈಗ ಲಕ್ಷ್ಮಿ ನೀನು? ಹುಷಾರಾಗಿದ್ಯಾವ? ಜ್ವರ ಅಂತಿದ್ನಲ್ಲ ನನ್ನ ನಿನ್ ಗಂಡ. ಮೇಲಾಗದೆ ಕಣಕ್ಕ, ಪರವಾಗಿಲ್ಲ, ಹುಷಾರಾಗ ಅವನಿ ಈಗ. ಯಾಕೋ ಮೈಕೈ ನೋವು ಜ್ವರ ಬಂದ್ಬಿಟ್ಟು ಯಾಕ ತಡ್ಕೊಳಕ್ ಆಗದೆ ಹೋಯ್ತು ಕಣೆ. ಅಲ್ಲೋಗಿ ಹಾಸ್ಪಿಟ್ಲಲ್ಲಿ ಒಂದು ಇಂಜೆಕ್ಷನ್ ಕೊಟ್ಲವಮ್ಮ ನರ್ಸು, ಎಲ್ಲಮ್ಮ ನರ್ಸು. ಆಮೇಲೆ ಒಂಚೂರು ಪರವಾಗಿಲ್ಲ ಕಣಕ್ಕ. ಒಂದ್ ಎರಡು ದಿವ್ಸ ಮನೇಲಿದ್ದಿ ಆರಾಮಾಗಿ ಕೆಲಸ ಗಿಲ್ಸ ಮಾಡ್ಕೊಳ್ದೆ ಮನೆದ ಕೊದ್ದ ಕುರಿ ತಕ್ಕೆ ಆಡನ್ ತಕ್ಕೆ ದನಿನ್ ತಕ್ಕೆ ಬಂದಿದ್ದಲ್ಲ ಲಕ್ಷ್ಮಿ, ಯಾಕಾಗಿ ಸುಮ್ಮನೆ ಸದಕ ಮನೇಲಿದ್ರೆ ನಮ್ಮತ್ತೆ ಕೈಯ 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 ಅಂತ ಇರ್ತಾಳೆ. ಹಿಂಗ್ ಕಣ್ಣು ಮರಿಯಾಗಿ ಬಂದ್ಬಿಟ್ರೆ ಅದೇ ನೆಮ್ಮದಿ. ಅದಕ್ಕೆ ನಾನು ಮನೇಲಿರಕ್ಕಾಗಲ್ಲ. ಅಯ್ಯೋ, ಆದ್ರ ಆಗ್ಲಿ ಕೆಲಸ ಆಚೆ ಕಡೆ ಬಂದು ಮಾಡ್ಕೊಂಡ್ ಹೋದ್ರೆ ನೆಮ್ಮದಿ ಇರ್ತದೆ. ನಿಮ್ಮ ಹೋಗೋದ್ಕೆಲ್ಲ ಕೆಲಸ ಮಾಡಿರ್ತಾಳೆ ಮತ್ತೆ ಹೆಂಗಾರೆ? ಹಾ ಹಾ ಹಾ, ಕಂಡು ಕಂಡು ಗಂಡ ಹೆಣ್ಣು ಅಂತ ಇದೆಯಲ್ಲ ಕಸದಕ್ಕ ನೀನ್ ಇವತ್ತ. ನಿಂಗೆ ಗೊತ್ತಿಲ್ವೇನಕ್ಕ, ಇಲ್ಲಿಂದ ದನ ಹೊಡ್ಕೊಂಡು ಹೋಗಿ ಕಟ್ಟಾಕಿ ಎಲ್ಲ ಮಿಕ್ಕಿದ ಕೆಲಸ ಮಾಡ್ಕೋಬೇಕು ನಾನು ಇವತ್ತ, ಗೊತ್ತಾ ನಿನ್ಗೆ? ಓ, ಗೊತ್ತು ಕಣ್ ತಗೊಳವ, ನಿಮ್ಮ ಅತ್ತೆ ಅಂತಾರ ಅಬಾಜಿಯ ಎಲ್ಲೂ ನೋಡ್ಲಿಲ್ಲ. ಏನಾರು ಪ್ಲಾನ್ ಮಾಡಿ ನೀನು ಅವಳು ಸಂದೇಹ ಬುದ್ಧಿ ಕಲ್ಸ್ಬೇಕು ಕಣ್ಣೆ ಲಕ್ಷ್ಮಿ. ಹಾ, ಸೊಲ್ಲಾಡ್ಗ ಒಂದಾಡ್ ಅಂದ್ಬಿಟ್ಲಕ್ಕ, ಹುಷಾರಿಲ್ದೆ ಮನ್ಗಿದ್ರುವೇ ಯಕ್ಷಣಕ್ಕೆ ತಕೊಂಡ್ ಮನ್ಗವಳೆ, ಕಳ್ಜರ ಅಂತೋಳು ಇಂತೋಳು ಗುಡ್ಸಟ್ಟಿ ಅಂತ ಮುಂಡೆ ಇಂತ ಮುಂಡೆ ಮನ್ಗವಳೆ, ಒಕ್ತನ ಹಿಂಗ್ ಮಾಡಾರೆ ಹಂಗೆ ಹಿಂಗೆ ಅಂತ. ಅಯ್ಯೋ, ಒಂದಾಡ್ ಅಂದ್ಬಿಡ್ಲಿಲ್ಲ. ನನ್ ಗಂಡ ಒಟ್ನಲ್ಲಿ ಅವ್ರ ಅವಂಗೆ ಬೈದ, ನೀನ್ ಹಿಂಗ ಆಡ್ತೀರ, ಹುಷಾರಿಲ್ಲ ಯಾವ ತರ ಮನೆ ಕೊತ್ತಿದ್ಲೆ, ಹಿಂಗ್ ಮನ್ಗವಳೆ, ಏನೋ ಹುಷಾರಿಲ್ದೇ ಇರೋ ತಗಲ್ ಮನ್ಗಿರೋದವಳು ಅಂತ ನನ್ ಗಂಡ ರೇಗಲ್ಲ. ಅವತ್ತಿಗೆ ಸುಮ್ನಾದ್ಲು, ಇಲ್ಲ ಅಂದ್ರೆ ಇನ್ನೂ ಇದ್ ಮಾಡೋಳು ಅಪ್ಪಾಜಿ. ಅಯ್ಯೋ ಕಣವ, ನಿನ್ ಗಂಡ ನನ್ನ ಅಂತಿದ್ದ. ಅಯ್ಯೋ, ನಮ್ಮ ಅವ್ವಂಗ ಅದೇನ್ ಬಂದಿದ ಕಣೆ ಮಲ್ಲಾದ್ರು ಮುಂಡೆ, ನಿನ್ ಜ್ವರ ಬಂದ್ ಮನ್ಗಿದ್ರುವೆ ಅಯ್ಯೋ ಅನ್ಸ್ಕೊತಾಳೆ ಕಣಕ ಎಸದಕ್ಕ ಅಂತ ಹೇಳ್ಕೊಂಡು ಇದ್ ಮಾಡ್ತಿದ್ದ ಕಣ್ಣೆ ನನ್ಗೆ. ಅಯ್ಯೋ ಅನ್ಸ್ಬಿಡ್ತು ನಿನ್ ಗಂಡನ್ ನೋಡಿ. ಕಣಕ, ನನ್ ಗಂಡ ಒಳ್ಳೇನು ನಿಜವಾಗ್ಲೂ. ಅಯ್ಯೋ, ನಮ್ಮ ಅತ್ತೆಗೆ ಎದ್ರುಕೊಂಡು ಅವ್ನು ಇದ್ ಮಾಡ್ತಾನೆ, ಏನ್ ಮಾಡಿ ನಮ್ಮ ಮನೆ ಬರ ಚೆನ್ನಾಗಿಲ್ಲ ಅಂತ ನಾನು ಸುಮ್ಮನೆ ತೆಗಿ. ಅಯ್ಯೋ, ಇನ್ ಎಷ್ಟ್ ದಿನ ನಡ್ಸ್ಕೊಳ್ಳಿ ನಮ್ಮ ಅತ್ತೆ ಅಂತ ನಾನು ಸುಮ್ಮನೆ ಅಷ್ಟೇ. ಹಂಗ್ ಬಿಟ್ಕೊಂಡ್ ಬಿಟ್ಕೊಂಡ್ ಬರ್ಬಾರ್ದು ಕಣೆ ಲಕ್ಷ್ಮಿ, ಅಲ್ಲಲ್ಲೇ ಅದಕ್ಕೆ ಹಾಕ್ಬೇಕು, ಅವಾಗ್ಲೇ ಬುದ್ಧಿ ಕಲಿಯೋದವಳು. ನನ್ಗೂ ಹಂಗೆ ಅನಿಸ್ತದೆ ಕಣ್ ಲಕ್ಷ್ಮಿ. ಏನೋ ನಿಮ್ಮ ಅತ್ತೆ ನಾನು ತಲೆ ಮೇಲೆ ಮಡಿಕೊಂಡ್ಬಿಟ್ಟಿದ್ದೆ, ಅವಳು ಹೇಳ್ದಂಗೆ ಕೇಳ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು. ಹಿಂದಿರ್ಗ್ ಮಾತಾಡು. ಅದೇನು ಮಾತಾಡೋಣಕ್ಕ, ಜನ ಏನಂದರು? ಹಾ ಹೇಳು, ಏನಂತಾರೆ ಹೇಳು. ಅವಳೇನೋ ಮುತ್ಕಿ ಮಾತಾಡ್ತಾಳೆ ಇವಳು, ಗೊತ್ತಿದ್ದು ಗೊತ್ತಿದ್ದು ಹಿಂಗ್ ಆಡ್ತಾಳಲ್ಲ ಲಕ್ಷ್ಮಕ್ಕನಲ್ವೇ, ಅದಕ್ಕೆ ನಾನು ಸುಮ್ಮನೆ ಕಣಕ್ಕ.
ಎತ್ಕೋತಂದ್ರೆ ನಮ್ಮಪ್ಪ ನಮ್ಮವ್ವ, ನಮ್ಮಪ್ಪನ ಮನೆ ಹಾಳಾಗೋಗ, ನಿಮ್ಮಪ್ಪನ ಮನೆ ಹಾಳಾಗೋಗ ಅಂತಾಳೆ. ಅಯ್ಯೋ ಹಂಗೆ ಹಿಂಗೆ ಅಂತ ನಮ್ಮಪ್ಪನ ಮನೆ ಬಗ್ಗೆ ಮಾತಾಡ್ತಾಳೆ. ಅದಕ್ಕೆ ನಾನು ಸುದ್ದಿಗೆ ಹೋಗಲ್ಲ. ನನ್ನ ಕೆಲಸ ಆಯ್ತು, ನನ್ನ ಬದುಕಾಯ್ತು, ಬಳೆವಾಯ್ತು ಮಾಡ್ಕೊಂಡು ಮನೆ ಸುಮ್ಮನೆ ಇರ್ತೀನಿ. ಮುಖ ಕಣ್ಣಿರೋಸ್ಕ ಅದಕ್ಕೆ ಹಾಕತ್ತಿ. ನಾನು ಪ್ಲಾನ್ ಕೊಡ್ತೀನಿ, ಹಂಗ್ ಮಾಡು, ಸರಿ ಆಯ್ತಾಳಿ. ಮತ್ತೇನೆ ನೀನ್ ಎಷ್ಟ್ ದಿನ ಅಂತ ಎದ್ರಕೊಂಡಿದ್ದಿ? ಏಯ್ ತಗಿ ತಗಿ ತೋರ್ಸ್ಕೊಳವ, ಕಾಡು ಮಾಡೋ ಕಣ್ಣೀರ್ ಹಾಕ್ಬೇಡ, ಅಯ್ಯೋ ಒಳ್ಳೇದಾಗಲ್ಲ. ಕಣ್ಣೀರೋಸ್ಕೊ ಸಟ. ಅಯ್ಯೋ ಇರ್ಲಿ ಬಾರಕ್ಕ, ಚೆನ್ನಾಗಿರ್ಲಿ ಅವಳಾರ. ನಮ್ಗಂತ ಯೋಗಿಲ್ಲ, ಅವಳಾರು ಚೆನ್ನಾಗಿರ್ಲಿ. ಏನ್ ಮಾಡಿ ಏನ್ ಮಾಡಕ್ಕಾದತ್ತು ನಮ್ಮನೆ ತರ. ಯಾವ ಜನದಲ್ಲಿ ಯಾರಿಗೇನ್ ಪಾಪ ಮಾಡಿದ್ವೋ ಈ ಜನದಲ್ಲಿ ಅನ್ಭವಿಸ್ತಾ ಇದೀನಿ ಅಷ್ಟೇ ಕಣಕ್ಕ. ಪ್ಲಾನ್ ಕೊಡ್ತೀನಿ, ಹಂಗ್ ಮಾಡ್ನಿ. ಹಾ, ನಿಮ್ಮ ಅತ್ತೆ ದೆವ್ವಕ್ಕೆ ಸಖತ್ತಾಗಿ ಎದ್ರಕತ್ತಾಳೆ ನಂಗೆ ಕಾಣಿಸ್ತದೆ ನನ್ಗೆ ಯಾಕೋ. ಅವತ್ತ ಕಾಕ ವಾಸಿ ಬಂದು ಅಂತ ಇದ್ ಮಾಡವತ್ಗೆ ಏನ್ ಎದ್ರಕೊಂಡಂಗೆ ಆಡ್ಬಿಟ್ಲು ಕಾಣ್ಲಿ ನಿಮ್ಮ ಅತ್ತೆ. ಹಂಗ್ ಮಾಡೋ ದೆವ್ವ ಮೆಟ್ಕೊಂಡ್ಬಿಟ್ಟದೆ ನನ್ಗೆ ಅನ್ಬಿಟ್ಟು. ಅಕೋ ಸುಮ್ನಿರಕೋ, ಆಮೇಲೆ ಏನಾದ್ರು ಗೊತ್ತಾಗ್ಬಿಟ್ರೆ ಸುಮ್ನೆ ಬಿಟ್ಟಾಳಕ್ಕ ನನ್ನ. ಸಿಗುತ್ತು ಹಣ ಕಟ್ಬಿಡ್ತಾಳೆ ಊರ್ ಬಾಗ್ಲಿಗೆ. ಸುಮ್ನಿದಾಳಕ್ಕ ಅವಳು ರಬಾಜಿ ನಮ್ಮತ್ತೆ. ಸುಮ್ನೆ ನೀನ್ ಹೇಳ್ಕೊಟ್ಟಂಗ್ ಮಾಡ್ನಿ. ನಿಮ್ಮ ಅತ್ತೆ ರತ್ತೆ ಶಿವಮ್ಮ ಇದ್ಲು, ಶಿವಮ್ಮ ಶಿವಮ್ಮ ಅವಳು ನಂಗೆ ಮೆಟ್ಕೊಂಬಿಟ್ಟವಳೆ ಅಂತ ಅನ್ಬಿಟ್ಟು ನಾಟಕ ಮಾಡು, ಚೆನ್ನಾಗಿ ಎದುರ್ಸಾಕ್ಬಿಡು, ಎದ್ರಕೋತಾಳೆ ಕಣನೆ. ಮತ್ತೆ ಇನ್ನೂ ಎಷ್ಟ್ ದಿನ ಅಂತ ಬಿಡ್ಕೊ ಬಂದಿ ನೀನು ಅವಳನ್ನ? ಓ ಬೇಡ ಸುಮ್ನಿರೇ, ಆಮೇಲೆ ಒಂದೋಗ ಒಂಬತ್ತಾದತ್ತು ಯಾಕ್ ಬೇಕು, ಆಮೇಲೆ ಸುಮ್ನಿದಳ ಮತ್ತೆ. ಏಯ್ ನಿಮ್ಮ ಅತ್ತೆ ಏನಾದ್ರು ಒಳ್ಳೆಯವಳಾಗಿದ್ರೆ ನಾವೇನು ಇದೆಲ್ಲ ಹೇಳ್ಕೊಡ್ತಿರ್ಲಿಲ್ಲ. ನಾನೇ ಬೇಕಾದ್ರೆ ಹೊಡ್ಕೊಂಡು ಇದ್ ಮಾಡೇವ್ನಿ. ನಿಮ್ಮ ಅತ್ತೆ ಅಂತ ಕಿಂತ್ರಿಲ್ಲ ಅವಳಿಗೆ. ಇದೆಲ್ಲ ಮಾಡ್ಬೇಕು, ಸುಮ್ಮನೆ ಎದುರಿಸ್ನೆ. ಒಂದ್ ದಿವಸ ಎದುರಿಸ್ ನೋಡು, ಅವಳೇನಾರು ಎದುರ್ಕೋತಾಳೆ ಅಂತಂದ್ರೆ ಆಮೇಲೆ ಎದುರಿಸಿವಂತೆ. ಸುಮ್ಮನೆ ದೆವ್ವ ಬಂದದೆ ಅಂತ ನಾಟಕ ಆಡು, ನೋಡೋಣ ಎದುರ್ಕೊಂಡಳೆ ಮತ್ತೆ. ಕಣ್ಣಿ ಒಂದ್ ದಿವ್ಸ ನೋಡು, ಏನಾರು ಎದುರ್ಕೋತಾಳೆ ಅಂದ್ರೆ ಎದುರಿಸು. ಹಳೆ ಎದುರ್ಕೊಳ್ದೆ ಹಂಗೆ ಕಂಗೆ ಪ್ರಿಂಗೆ ಅಂದ್ರೆ ಸುಮ್ಮನೆ ಆಗ್ಬಿಡು. ನೋಡೋಣ ಎದುರ್ಸಕ್ಕಿ ನೋಡು, ನೋಡಕ್ಕೇನು ಒಂದ್ಸಲ ಮಾಡ್ ನೋಡು, ಒಳ್ಳೇದಾದ್ರೆ ನಿನ್ಗೆ ಒಳ್ಳೇದಲ್ವೇ? ಅದೇನೋ ದಿಟ್ಟ ಕಾಣಕ್ಕ, ಆಮೇಲೆ ಏನಾರ ಆಗ್ಬಿಟ್ರೆ ಅಂತ ಭಯ ನನ್ಗೆ. ಕರೆ ಸೀನಪ್ಪನ ಒಂದ್ ಮಾತು ಕೇಳು ನಿನ್ ಗಂಡನ್ನ. ನಿನ್ ಗಂಡ ಏನಾರು ಹ್ಞೂ ಮಾಡು ಅಂದ್ರೇನೆ ಮಾಡು ಬೇಕಾರೆ. ಅವನ್ಗೊಂದ್ ಮಾತು ಹಂಗ ಅನ್ನ ಹಿಂಗಿಂಗೆ ನಿಮ್ಮ ಅತ್ತೆ ನೀವು ಹಿಂಗ ಆಟ ಕೊಡ್ತಾಳೆ ನನ್ಗೆ, ತಡ್ಕೊಳಕಾಯ್ತಲ್ಲ ನನ್ನ ಕೈಲಿ, ನಾನು ಹಿಂಗ್ ಮಾಡ್ತೀನಿ, ನನ್ಗೋಸಿ ನೀನು ಸಹಾಯ ಮಾಡು ಅಂತ ಕೇಳು. ನೋಡೋಣ ಏನಂದನ್ ಸೀನಪ್ಪ. ಬೇಕಾದ್ರೆ ನಾನು ಒಂದ್ ಮಾತಾ ಹೇಳ್ತೀನಿ ಸೀನಪ್ಪಂಗೆ. ಇಲ್ಲ ಏನೋ ಚೆನ್ನಾಗಿದೆ ಕಣಕ್ಕ, ಮಾಡ್ಬೋದು. ನನ್ ಗಂಡ ಏನಾದ್ರು ಸಹಾಯ ಮಾಡ್ಬಿಟ್ರೆ ನನ್ಗೆ ಮಾಡ್ಬೋದು ತಡಿ, ನೋಡಂತಳಿ ನನ್ನ ಗಂಡನ ಹಂಗೆ ಕೇಳಿ ನೋಡ್ತೀನಿ. ಅವನೇನಾರು ಹೂ ಅಂದ್ರೆ ಹಂಗೆ ನಮ್ಮ ಅತ್ತೆ ರತ್ತೆ ಇಲ್ಲ ಶಿವಮ್ಮ, ನಮ್ಮ ಅಜ್ಜಿ, ಅವಳಂಗೆ ಚೆನ್ನಾಗಿ, ಅವಳು ಹಿಂಗೆ ಅಂತೆ ರಬಾಜಿ ಅಂತೆ ನಮ್ಮ ಅಜ್ಜಿ. ಆ ಅಜ್ಜಿ ಹಂಗೆ ಚೆನ್ನಾಗಿ ನಾಟಕ ಮಾಡ್ಬಿಟ್ಟು ಚೆನ್ನಾಗಿ ಎದುರ್ಸಾಕ್ಬಿಡ್ತೀನಿ. ಇನ್ನೊಂದಿನ ಸಾಕಪ್ಪ ನಂಗೆ ಮಾಡ್ಬಿಡ್ತೀನಿ. ನೋಡಂತಡಿ ಮಾಡಿ ನೋಡ್ತೀನಿ. ಹಂಗೆ ಮಾಡಿ ನೋಡು, ನೋಡೋಣ ಎದುರ್ಕೊಂಡ್ರೆ ಎದುರ್ಸಾಕ್ಬಿಡಣ. ಯಾಕಂದ್ರೆ ನಾವು ಏನಾದ್ರು ಎಲ್ಲಿ ಸಹಾಯ ಬೇಕು ಅಂದ್ರೆ ಮಾಡ್ತೀನಿ ನಿನ್ಗೆ. ನೋಡಣ, ಮಾಡಿ ನೋಡು ಏನಂತೆ, ಒಳ್ಳೇದಾದ್ರೆ ಆಗ್ಲಿ, ಏನಾದ್ರು ಕೆಟ್ಟ ತಗೊಂಡ್ರೆ ಬೇಡ, ನಿಲ್ಸೇ ಬಿಡೋಣ, ಸರಿನೇ? ಆಯ್ತು ಕಣ್ರಕ್ಕ, ನೋಡೋಣ ಮಾಡ್ತೀನಿ. ಏನಂದಳ ಮತ್ತೆ? ನೋಡ್ರಪ್ಪ, ಲಕ್ಷ್ಮಕ್ಕಂಗೆ ಪಿಲಾನ್ ಕೊಟ್ಟಿದ್ದಿ ರತ್ತೆ ಎದುರ್ಸಕ್ಕೆ ಅಂತ. ನೋಡೋಣ ಏನಾದದು ಅಂತ. ನೋಡಿ, ಕತೆ ಏನಾದ್ರು ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ನಮ್ಮ ವಿಡಿಯೋಗೆ ಹಿಂಗೆ ಸಪೋರ್ಟ್ ಮಾಡ್ರಪ್ಪ. Thanks for watching.